ಸ್ವಾಮೀಜಿ, ಇದು ಯಾವ ಕಾಯಿಲೆಗೆ ಔಷಧಿ?
ಮೈಲಾರಿ, ಇದು ಶಾಲ್ಮಿನಿ ಕಲ್ಪ ಅಂತ. ಶಾಲ್ಮಿಲಿ ಅಂದ್ರೆ ಬೂರ್ಗದ ಮರ ಅಂತ ನೀನು ಕೇಳಿಲ್ಲ. ನಾಯಿ ಬೂರ್ಗ, ದೇವ್ ಬೂರ್ಗ ಅಂತ ಎರಡು ಜಾತಿ ಉಂಟು. ಬೂರ್ಗದ ಮರ ಅಂತ. ಇದು ಆಯುಷನ್ನು ವೃದ್ಧಿಗೊಳಿಸುವಂತಹ ಒಂದು ಮೂಲಿಕೆ. ಆಯುಷನ್ನು ಹೆಚ್ಚಿಗೆಗೊಳಿಸುತ್ತೆ. ವಿದ್ಯೆಗಳಲ್ಲಿ ಇದರಲ್ಲಿ ಭೈರವ ವಿದ್ಯೆಗಳು, ಯಕ್ಷಿಣಿ ವಿದ್ಯೆಗಳು, ಕ್ರೌಂದಿಕ ವಿದ್ಯೆಗಳು, ನಾಗವಿದ್ಯೆಗಳು, ಜಾಲೇಂದ್ರ ವಿದ್ಯೆಗಳು, ಇಂದ್ರಜಾಲ ಮಹೇಂದ್ರಜಾಲ ಅದರ ತಂತ್ರಗಳಿಗೆ ಬಹಳ ಉತ್ಕೃಷ್ಟವಾದಂಥ ಭೈರವನ ವಾಸಸ್ಥಳ ಇರುತ್ತೆ ಅಂತ. ಅಂದ್ರೆ ಪ್ರಾಕೃತಿಕ ಒಂದು ಎನರ್ಜಿ ಇರುತ್ತೆ ಅಂತ. ಭೈರವ ಭೈರವ ಅಂತ ಕೇಳಿದೆಯಲ್ಲ, ಆಯ್ತಾ? ಅದರ ಬುಡದಲ್ಲಿ ನಾವು ಕೂಡ ಜಪ ತಪಾದಿಗಳನ್ನ ಮಾಡಿದ್ದೆ ಆದ್ರೆ ಸುಮ್ಮನೆ ವಿದ್ಯೆಕೋಶಗಳಲ್ಲಿ ಬರುತ್ತದು. ಇದು ಬರೀ ಆಯುರ್ವೇದ ಮಾತ್ರ ನಾನು ಹೇಳ್ತೀನಿ. ಈ ಶರೀರ ವೃದ್ಧಿಯನ್ನ ಅಂದ್ರೆ ಆಯುಷ್ ವೃದ್ಧಿಯನ್ನು ಗೊಳಿಸುತ್ತೆ. ನಿನ್ನ ಶರೀರದಲ್ಲಿ ಅಂಗಾಂಗ ವ್ಯೂಹಗಳು ವೈಫಲ್ಯವಾಗಿದ್ದಾಗ ರಕ್ತ ಇರಬಹುದು, ಮಜ್ಜೆ ಇರಬಹುದು, ಮೂಳೆ ಇರಬಹುದು, ಚರ್ಮ ಇರಬಹುದು. ನಮ್ಮ ಶರೀರದಲ್ಲಿರ್ತಕ್ಕಂತಹ ಜೀವಕೋಶಗಳೇನಿದೆಯೋ ಹದಿಮೂರು ಕೋಟಿ ಅರವತ್ಮೂರು ಲಕ್ಷದ ನಲವತ್ತೆರಡು ಸಾವಿರ ವ್ಯೂಹ ಮಂಡಲಗಳ ಜೋಡಣೆಗಳು, ಜೀವಕೋಶಗಳ ಆರ್ಗನ್ಸ್ ಅಂತ ಏನು ಹೇಳ್ತೀವೋ ಅದನ್ನ ಕಲುಷಿತಗೊಂಡಂತಹ ಆರ್ಗನ್ಸ್, ಶರೀರಕ್ಕೆ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಅದು ಸಮಾನತ್ವಕ್ಕೆ ಇಟ್ಟುಕೊಳ್ಳುವಂತಹ ಶಕ್ತಿ ಕೂಟ ಸಂದೇಶವಾದಂತಹ ಇದೊಂದು ಮೂಲಿಕೆ. ಈ ಮರ ಇರುತ್ತೆ, ಅದರ ಹಾಲಂತ ಅದರ ಬೇರನ್ನ ನಾವು ಹದಿನೈದು ದಿವಸಗಳ ಕಾಲ ದೇವಬೂರ್ಗದ ಬೇರನ್ನು ತಂದು ಆಗ ತಾನೇ ಜಜ್ಜಿ ತಾಜಾ ಹಸುವಿನ ಹಾಲಿನಲ್ಲಿ ನೀವೇನಾದ್ರೂ ಕುಡಿದಿದ್ದೆ ಆದ್ರೆ ಇಪ್ಪತ್ತೊಂದು ದಿವಸಗಳ ಕಾಲ ಪುರುಷತ್ವ ಬಹಳ ಬಲವಾಗಿರುತ್ತೆ. ಅಂದ್ರೆ ಶರೀರದಲ್ಲಿ ಜೀವಕೋಶಗಳಿಗೆ ಪುಷ್ಟಿ ತುಂಬುವಂತಹ ಕೆಲಸ ಬಹಳ ಅಪರೂಪವಾಗಿರುತ್ತೆ. ಇದರ ಸೇವನೆಯಿಂದ ವರ್ಷಕ್ಕೆ ಒಂದು ತಿಂಗಳು ಮೂವತ್ತು ದಿವಸಗಳ ಕಾಲ ಪ್ರತಿ ವರ್ಷವೂ ನೀವು ಅದನ್ನು ಸೇವನೆ ಮಾಡಿಕೊಂಡು ಹೋಗಿದ್ದೆ ಆದ್ರೆ ಇದರ ಪೌಡರ್ ಬರುತ್ತೆ. ಇದರಲ್ಲಿ ಲಜ್ಜಾಳ ವಂಜಳ ಮಾರ್ಕಟೋ ನಾನಿ ಕೇಳಂಚಕಂ ಬೂರ್ಗಚ್ಚಸ್ಯಹ ಭಾವ ಕೇಳಂಚಕಂ ಪವಿತ್ರಹೋ ಶರೀರ ಕೇಳಂಚಕಂ ವಜ್ರಂ ನಾನಾ ಕೇಳಂಚಕಂ ಸೇವನಸ್ಯಹಂ ಪ್ರಭುಬಲ್ಲ ಲಲಾಟಕಂ ಕೂಟಸ್ಸಕ ಪಂಜರಹೋ ಅದ್ವೈತಂ ಶಾಸ್ತ್ರ ಸಂಕೀರ್ಣ ವ್ಯೂಹ ಮಂಡಲಸ್ಯಕಂ ಪರಿಪೂರ್ಣ ದದಗ್ನಿಗೆ ದೇಹಾಯು ವಜ್ರ ಶರೀರಂ ಅಂತ ಸಂಸ್ಕೃತದಲ್ಲಿದೆ. ಹಾಗಾಗಿ ಇದೆಲ್ಲದೂ ಕೂಡ ನಾವು ತಂದು, ಬೇರನ್ನು ತಂದು, ಅದರ ಕಾಂಡವನ್ನು ತಂದು, ಅದರ ಎಲೆಯನ್ನು ತಂದು, ಅದರ ಪುಷ್ಪವನ್ನು ತಂದು ಇಂತಿಂಥ ನಕ್ಷತ್ರದಲ್ಲಿ ತರಬೇಕು ಅಂತ ಇದೆ. ಅಂತಂಥ ನಕ್ಷತ್ರದಲ್ಲಿ ಪೂಜೆಯನ್ನು ಮಾಡಿ ಹಿಂದೆ ಗುರು ಹಿರಿಯರ ಆಶೀರ್ವಾದದಂತೆ ಹೇಳಿಕೊಟ್ಟಂತಹ ವಾಕ್ಯದಂತೆ ನಾವು ತಂದು ಅದನ್ನ ಶುದ್ಧವಾಗಿ ಅದನ್ನ ಸರಿಪಡಿಸಿಕೊಂಡು ತಯಾರು ಮಾಡಿ ಸೇವನೆ ಮಾಡಿದ್ದೆ ಆದ್ರೆ ನೋಡಿ, ಇದು ಮಂತ್ರವನ್ನು ಕೂಡ ಕೊಟ್ಟಿದ್ದಾರೆ. ಏನ ಮಂತ್ರನೂ ಕೂಡ ಕೊಟ್ಟಿದ್ದಾರೆ ನೋಡಿ. ಆ ಶಂ ಶಂ ಲಂ ಕಂ ಘಂ ಪಂ ಭಂ ಝಂ. ನೋಡಿ, ಇದೆಲ್ಲವೂ ಕೂಡ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಇದೆ ಅಂತ ನೀನು ಕೇಳಬಹುದು. ಏನ್ ಗುರುಗಳೇ, ಈ ಮಂತ್ರಕ್ಕೂ ಆ ಗಿಡಕ್ಕೂ ಏನ್ ಸಂಬಂಧ ಇದೆ ಅಂತ. ಈ ಜಗತ್ತಿನಲ್ಲಿ ಶಬ್ದ, ಸ್ಪರ್ಶ, ರೂಪು, ಗಂಧ, ರಸಗಳು ಅದರದೇ ಆದಂತಹ ಒಂದು ಚೈತನ್ಯ ಒಳಗೊಂಡಿದೆ. ಶಬ್ದದಿಂದಲೇ ಅನೇಕ ಶಕ್ತಿಗಳು ಹುಟ್ಟುತ್ತೆ, ಸ್ಪರ್ಶದಿಂದಲೂ ಹುಟ್ಟುತ್ತೆ, ಭಾವನೆಯಿಂದಲೂ ಕೂಡ ಹುಟ್ಟುತ್ತೆ. ಹಾಗಾಗಿ ಒಳ್ಳೆ ಆಯುಷನ್ನು ವೃದ್ಧಿಗೊಳಿಸುವಂತಹ ಒಂದು ಮೂಲಿಕೆ. ನೀನು ಮತ್ತೆ ಹೇಳಿದ್ರು ಕೂಡ ಅರವತ್ತು ವರ್ಷ ಆಗಿದ್ರು ಕೂಡ ಸ್ಕಿನ್ ಇದೆಯಲ್ಲ, ಸುಕ್ಲು ಬರುವುದಿಲ್ಲ. ಅಂತಹ ಚರ್ಮವನ್ನು ಕೂಡ ಮೃದುಗೊಳಿಸಿ ಸಮಾನತ್ವದ ಅವಯವಗಳನ್ನ, ಮಾಂಸಖಂಡ ಸ್ನಾಯುಗಳನ್ನ ಸಮಾನತ್ವದಲ್ಲಿ ಇಡುವಂತಹ ಮೂಲಿಕೆ ಇದು. ಅನೇಕ ಮೂಲಿಕೆಗಳಲ್ಲಿ ಇದು ಬಹಳ ಕೆಲಸ ಮಾಡಿದೆ, ನಾವು ಕೊಟ್ಟು ನೋಡಿದ್ದೀವಿ. ಹಾಗಾಗಲೇ ನೀನು ಕಲಿತುಕೊಂಡು ನೂರಾರು ಜನಕ್ಕೆ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಜನಸೇವೆಯೇ ಜನಾರ್ದನ ಸೇವೆ ಅಂತ ಮಾಡು ಮೈಲಾರಿ.